ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋನೂ ಕೂಡ ನೋಟಿಫಿಕೇಶನ್ ಬರುತ್ತದೆ. ಮರಾಠ ಒಕ್ಕೂಟವನ್ನು ಮೂರನೇ ಪಾಣಿಪತ್ ಕದನದಲ್ಲಿ ಅಹಮದ್ ಶಾ ದುರಾನಿ ಸೋಲಿಸಿ ಸಾವಿರದ ಏಳ್ನೂರ ಅರವತ್ತೊಂದರಲ್ಲಿ ಮೊಘಲರನ್ನು ಪುನರ್ಸ್ಥಾಪಿಸಲಾಯಿತು. ಮರಾಠ ಸಾಮ್ರಾಜ್ಯವು ಯಾವುದೇ ದಾಳಿಗೆ ಬಹಳ ದುರ್ಬಲವಾಗಿತ್ತು ಮತ್ತು ಪೇಶ್ವೆಯ ಶಕ್ತಿ ಉತ್ತರ ಭಾರತದಾದ್ಯಂತ ಬಹುತೇಕ ನಾಶವಾಗಿತ್ತು. ತನ್ನ ಜೀವನದ ಈ ಹಂತದಲ್ಲಿ ಹೈದರ್ ಅಲಿ ಮರಾಠರ ವಿರುದ್ಧ ಯುದ್ಧ ಮಾಡಲು ನಿರ್ಧರಿಸಿದನು ಮತ್ತು ಅವರು ತನ್ನ ಅಧಿಕಾರಕ್ಕೆ ಒಡ್ಡಿದ ಬೆದರಿಕೆಯನ್ನು ಕೂಡ ಕೊನೆಗೊಳಿಸಿದನು. ಆದ್ದರಿಂದ ಅವನು ಮರಾಠ ಒಡನಾಡಿ ಬೇಡ್ನೂರಿನ ರಾಣಿಯ ಮೇಲೆ ದಾಳಿ ಮಾಡಿದನು. ಹೈದರ್ ಆಕ್ರಮಣ ಮಾಡಿದಾಗ ಅವಳು ಸವಣೂರಿನ ನವಾಬನಿಗೆ ಸಹಾಯಕ್ಕಾಗಿ ಮನವಿ ಮಾಡಿದಳು. ಪರಿಣಾಮವಾಗಿ ಹೈದರ್ ನವಾಬನಿಗೆ ಬೆದರಿಕೆ ಹಾಕಿ ಅವನಿಂದ ಗೌರವ ವಸೂಲಿ ಮಾಡಲು ಪ್ರಯತ್ನಿಸಿದನು. ಇದರಲ್ಲಿ ವಿಫಲವಾದ ಅವನು ಆ ಪ್ರದೇಶವನ್ನು ಆಕ್ರಮಿಸಿಕೊಂಡನು. ತುಂಗಭದ್ರಾ ನದಿಯ ಉತ್ತರಕ್ಕೆ ಧಾರವಾಡದವರೆಗೆ ಕೂಡ ತಲುಪಿದನು. ಸವಣೂರು ಮರಾಠರ ಉಪನದಿಯಾಗಿದ್ದರಿಂದ ಪೇಶ್ವೆ ಮಾಧವರಾವ್ ಬಲವಾದ ಸೈನ್ಯದೊಂದಿಗೆ ಹೋರಾಡಿ ಹೈದರ್ನನ್ನು ರಟ್ಟಿಹಳ್ಳಿ ಬಳಿ ಮತ್ತು ಜಾಡಿ ಆನ್ವತಿಯ ನಿರ್ಣಾಯಕ ಯುದ್ಧದಲ್ಲಿ ಸೋಲಿಸಿದರು. ವಿಜಯದ ನಂತರ ಮರಾಠರು ಮಾಧವರಾವ್ ಪೇಶ್ವೆ ಆಳ್ವಿಕೆಯಲ್ಲಿ ತಮ್ಮ ಅಧಿಕಾರವನ್ನು ಪುನರ್ಸ್ಥಾಪಿಸಿದರು. ಮರಾಠರ ವಿಜಯವನ್ನು ಹೈದರ್ನನ್ನು ಹಿಮ್ಮೆಟ್ಟುವಂತೆ ಮಾಡಿತು. ಅವನು ಬೇಡ್ನೂರನ್ನು ತ್ಯಜಿಸಬೇಕಾಯಿತು. ಆದಾಗ್ಯೂ ಅವನು ಅದರ ಸಂಪತ್ತನ್ನು ಶ್ರೀರಂಗಪಟ್ಟಣಕ್ಕೆ ಸಾಗಿಸಲು ಸಾಧ್ಯವಾಯಿತು. ಆ ಯುದ್ಧವನ್ನು ಕೊನೆಗೊಳಿಸಲು ಹೈದರ್ ಮೂವತ್ತೈದು ಲಕ್ಷ ರೂಪಾಯಿಗಳನ್ನು ಗೌರವವಾಗಿ ಪಾವತಿಸಿದನು ಮತ್ತು ತನ್ನ ಹೆಚ್ಚಿನ ಲಾಭಗಳನ್ನು ಹಿಂದಿರುಗಿಸಬೇಕಾಯಿತು. ಆದಾಗ್ಯೂ ಅವನು ಶಿರವನ್ನು ಕೂಡ ಉಳಿಸಿಕೊಂಡನು. ಸಾವಿರದ ಏಳ್ನೂರ ಅರವತ್ತಾರರಲ್ಲಿ ಹೈದರ್ ಅಲಿ ಮಲಬಾರ್ಗೆ ಮರಳಿದನು. ಈ ಬಾರಿ ಕ್ಯಾಲಿಕೆಟ್ ಆಡಳಿತಗಾರ ಜಾಮೋರಿನ್ನಿಂದ ಸ್ವಾತಂತ್ರ್ಯವನ್ನು ಕೋರಿದ ಕಣ್ಣೂರಿನ ರಾಜನ ಆಹ್ವಾನದ ಮೇರೆಗೆ ಹೈದರ್ ಹಿಂದಿನ ಅಭಿಯಾನಗಳಲ್ಲಿ ಹೈದರ್ ವಿರೋಧಿಗಳನ್ನು ಬೆಂಬಲಿಸಿದ್ದ ಜಾಮೋರಿನ್ನಿಂದ ಕಪ್ಪಕಾಣಿಕೆಯನ್ನು ಸಹ ಪಡೆದನು. ಕಠಿಣ ಕಾರ್ಯಾಚರಣೆಯ ನಂತರ ಹೈದರ್ ಕ್ಯಾಲಿಕೆಟ್ ತಲುಪಿದನು. ಅಲ್ಲಿ ಪಾವತಿ ಮಾಡುವುದಾಗಿ ಭರವಸೆ ನೀಡಿದ ನಂತರ ಜಾಮೋರಿನ್ ಅದನ್ನು ಪೂರೈಸಲು ಕೂಡ ವಿಫಲರಾದನು. ಹೈದರ್ ಜಾಮೋರಿನ್ನನ್ನು ಗೃಹಬಂಧನದಲ್ಲಿ ಇರಿಸಿ ಮತ್ತು ಅವನು ಹಣಕಾಸು ಮಂತ್ರಿಯನ್ನು ಹಿಂಸಿಸಲಾಯಿತು. ಇದೇ ರೀತಿಯ ಚಿಕಿತ್ಸೆಗೆ ಹೆದರಿ ಜಾಮೋರಿನ್ ತನ್ನ ಅರಮನೆಗೆ ಬೆಂಕಿ ಹಚ್ಚಿ ಆ ಬೆಂಕಿಯಲ್ಲಿ ಸಾವನ್ನಪ್ಪಿದನು. ಕ್ಯಾಲಿಕೆಟ್ನ ಯರಾಡಿ ರಾಜವಂಶದ ಆಳ್ವಿಕೆಯನ್ನು ಕೂಡ ಕೊನೆಗೊಳಿಸಿದರು. ಕ್ಯಾಲಿಕೆಟ್ ಮೇಲೆ ನಿಯಂತ್ರಣ ಸ್ಥಾಪಿಸಿದ ನಂತರ ಹೈದರ್ ಹೊರಟು ಹೋದನು. ಆದರೆ ಹಲವಾರು ತಿಂಗಳುಗಳ ನಂತರ ನಾಯಕರುಗಳು ತಮ್ಮ ಲೆಫ್ಟಿನೆಂಟ್ ರೇಜಾ ಸಾಹಿಬ್ ಆಳ್ವಿಕೆಯ ದಂಗೆ ವಿರುದ್ಧ ದಂಗೆ ವಿರುದ್ಧ ಎದ್ದಾಗ ಹಿಂತಿರುಗಬೇಕಾಯಿತು. ಹೈದರ್ನ ಪ್ರತಿಕ್ರಿಯೆ ಕಠಿಣವಾಗಿತ್ತು. ದಂಗೆಯನ್ನು ಹತ್ತಿಕ್ಕಿದ ನಂತರ ಅನೇಕ ದಂಗೆಕೋರರನ್ನು ಗಲ್ಲಿಗೇರಿಸಲಾಯಿತು ಮತ್ತು ಸಾವಿರಾರು ಇತರರನ್ನು ಬಲವಂತವಾಗಿ ಮೈಸೂರಿನ ಎತ್ತರದ ಪ್ರದೇಶಗಳಿಗೆ ಕೂಡ ಸ್ಥಳಾಂತರಿಸಲಾಯಿತು. ಮೈಸೂರಿನ ಆಡಳಿತಗಾರರಾದಂತಹ ಎರಡನೇ ಕೃಷ್ಣರಾಜ ಒಡೆಯರವರು ಏಪ್ರಿಲ್ ಸಾವಿರದ ಏಳುನೂರ ಅರವತ್ತಾರರಲ್ಲಿ ನಿಧನರಾದರು. ಆದರೆ ಹೈದರ್ ಮಲಬಾರ್ನಲ್ಲಿದ್ದರು. ಹೈದರ್ ಕೃಷ್ಣರಾಜರವರ ಮಗ ನಂಜರಾಜ ಒಡೆಯರ್ರವರನ್ನು ರಾಜನನ್ನಾಗಿ ಮಾಡುವಂತೆ ಆದೇಶ ಕೂಡ ನೀಡಿದ್ದನು ಮತ್ತು ನಂತರವೇ ಅವರು ಹೊಸ ರಾಜನಿಗೆ ಔಪಚಾರಿಕವಾಗಿ ಗೌರವ ಕೂಡ ಸಲ್ಲಿಸಲು ಬಂದರು. ಅವರು ಮನೆ ಶುಚಿಗೊಳಿಸುವಿಕೆಯಲ್ಲಿ ತೊಡಗಿಸಿಕೊಳ್ಳಲು ಈ ಅವಕಾಶವನ್ನು ಬಳಸಿಕೊಂಡರು. ರಾಜನ ಅರಮನೆಯನ್ನು ಲೂಟಿ ಮಾಡಲಾಯಿತು ಮತ್ತು ಅದರ ಸಿಬ್ಬಂದಿಯನ್ನು ಕೂಡ ಅಲ್ಲಿ ಕೆಲಸ ಮಾಡುತ್ತಿದ್ದ ಬಹುತೇಕ ಎಲ್ಲರೂ ಕೂಡ ಹೈದರಲಿಗೆ ಗೂಢಚಾರರು ಕೂಡ ಆಗಿದ್ದರು. ಬಕ್ಸರ್ ಕದನದ ನಂತರ ಹೆಕ್ಟರ್ ಮನ್ರೋ ನೇತೃತ್ವದ ಬ್ರಿಟಿಷರು ಎರಡನೇ ಶಾ ಆಲಂ ಮತ್ತು ನವಾಬರು ಮತ್ತು ಮೈಸೂರಿನ ವಿರುದ್ಧ ಮರಾಠ ಒಕ್ಕೂಟವನ್ನು ಬೆಂಬಲಿಸಲು ಕೂಡ ನಿರ್ಧರಿಸಿದರು. ಮೈಸೂರು ಮತ್ತು ಪೇಶ್ವೆಗಳ ನಡುವಿನ ಅಧಿಕಾರ ಹೋರಾಟ ಮುಂದುವರೆದಂತೆ ಅದು ಶೀಘ್ರದಲ್ಲೇ ಬ್ರಿಟಿಷ್ ಮತ್ತು ಇತರ ಯುರೋಪಿಯನ್ ವ್ಯಾಪಾರ ಕಂಪನಿಗಳನ್ನು ಒಳಗೊಳ್ಳಲು ಕೂಡ ಪ್ರಾರಂಭಿಸಿತು. ಹೈದರ್ ಅಲಿ ಫ್ರೆಂಚ್ನ ಹಿಂದಿನ ಮಿತ್ರನಾಗಿದ್ದರಿಂದ ಮರಾಠರ ವಿರುದ್ಧ ಬ್ರಿಟಿಷರ ಬೆಂಬಲವನ್ನು ನಿರೀಕ್ಷಿಸಿದನು. ಆದರೆ ಅಂತಹ ಬೆಂಬಲ ಎಂದಿಗೂ ಕೂಡ ಕಾರ್ಯರೂಪಕ್ಕೆ ಬರಲಿಲ್ಲ. ಸಾವಿರದ ಏಳುನೂರ ಅರವತ್ತಾರರಲ್ಲಿ ಮೈಸೂರು, ಹೈದರಾಬಾದ್ ನಿಜಾಮ ಮತ್ತು ಪೂರ್ವ ಭಾರತದ ಕರಾವಳಿಯಲ್ಲಿ ಪ್ರಬಲ ಯುರೋಪಿಯನ್ ಶಕ್ತಿಯಾಗಿದ್ದ ಈಸ್ಟ್ ಇಂಡಿಯಾ ಕಂಪನಿಯ ನಡುವಿನ ಪ್ರಾದೇಶಿಕ ಮತ್ತು ರಾಜತಾಂತ್ರಿಕ ವಿವಾದಗಳಲ್ಲಿ ಸಿಲುಕಲು ಪ್ರಾರಂಭಿಸಿತು. ಉತ್ತರ ಸರ್ಕಾರಗಳ ಮೇಲೆ ಹಿಡಿತ ಸಾಧಿಸುವ ಕಂಪನಿಯ ಪ್ರಯತ್ನಗಳಿಂದ ಅವರನ್ನು ಬೇರೆಡೆಗೆ ತಿರುಗಿಸಲು ನಿಜಾಮನು ಕರ್ನಾಟಕ ಪ್ರದೇಶದ ಮೇಲೆ ಆಕ್ರಮಣ ಮಾಡಲು ಹೈದರ್ ಅಲಿಗೆ ಮನವಿ ಮಾಡಿದನು. ಕಂಪನಿಯ ಪ್ರತಿನಿಧಿಗಳು ಹೈದರ್ ಅಲಿಗೆ ಮನವಿ ಮಾಡಿದರು, ಆದರೆ ಅವರು ಅದನ್ನು ನಿರಾಕರಿಸಿದರು. ನಂತರ ನಿಜಾಮನು ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿ ಕಂಪನಿ ಆಡಳಿತದೊಂದಿಗೆ ಬೆಂಬಲಕ್ಕಾಗಿ ಒಪ್ಪಂದ ಮಾಡಿಕೊಂಡನು. ಆದರೆ ಹೈದರ್ ಅಲಿ ಯುದ್ಧಕ್ಕೆ ಸಿದ್ಧವಾದಾಗ ಬ್ರಿಟಿಷರೊಂದಿಗಿನ ಒಪ್ಪಂದವು ಮುರಿಯಲ್ಪಡುತ್ತದೆ ಎಂಬ ನಿರೀಕ್ಷೆಯೊಂದಿಗೆ ಹಾಗೆ ಮಾಡಿದನು. ಈ ಕುಶಲತೆಯು ಆಗಸ್ಟ್ ಸಾವಿರದ ಏಳುನೂರ ಅರವತ್ತೇಳರಲ್ಲಿ ಮೊದಲ ಆಂಗ್ಲೋ ಮೈಸೂರು ಯುದ್ಧದ ಆರಂಭಕ್ಕೆ ಕಾರಣವಾಯಿತು. ಆಗ ಚಂಗಮದಲ್ಲಿನ ಕಂಪನಿಯ ಹೊರಠಾಣೆಯ ಮೇಲೆ ಹೈದರ್ ಅಲಿಯ ನೇತೃತ್ವದಲ್ಲಿ ಮೈಸೂರು ಹೈದರಾಬಾದ್ ಸೈನ್ಯವು ದಾಳಿ ಮಾಡಿತು. ಬ್ರಿಟಿಷ್ ಪಡೆಗಿಂತ ಗಮನಾರ್ಹವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದರೂ ಬ್ರಿಟಿಷ್ ಅಂದಾಜಿನ ಪ್ರಕಾರ ಮಿತ್ರ ಪಕ್ಷಗಳೆಲ್ಲವೂ ಸೇರಿ ಎಪ್ಪತ್ತು ಸಾವಿರದಿಂದ ಬ್ರಿಟಿಷ್ ಸೈನ್ಯದ ಗಾತ್ರ ಏಳು ಸಾವಿರಕ್ಕೆ ಬಂದು ನಿಂತು ನಿಂತಿತ್ತು. ಮಿತ್ರ ಪಕ್ಷಗಳು ಭಾರಿ ನಷ್ಟದೊಂದಿಗೆ ಹಿಮ್ಮೆಟ್ಟಿಸಲ್ಪಟ್ಟವು. ಎರಡು ದಿನಗಳ ಮುತ್ತಿಗೆಯ ನಂತರ ಹೈದರ್ ಅಲಿ ಕಾವೇರಿ ಪಟ್ಟಣವನ್ನು ವಶಪಡಿಸಿಕೊಳ್ಳಲು ತೆರಳಿದನು. ಆದರೆ ಚೆಂಗಮದಲ್ಲಿನ British commander Colonel Joseph Smith ಅಂತಿಮವಾಗಿ ಸರಬರಾಜು ಮತ್ತು ಬಲವರ್ಧನೆಗಳಿಗಾಗಿ ತಿರುವಣ್ಣಾಮಲೈಗೆ ಹಿಮ್ಮೆಟ್ಟಿದನು. ಅಲ್ಲಿ ಹೈದರ್ ಅಲಿಯನ್ನು ಸೆಪ್ಟೆಂಬರ್ ಇಪ್ಪತ್ತಾರು ಸಾವಿರದ ಏಳುನೂರ ಅರವತ್ತೆರಡರಂದು ನಿರ್ಣಾಯಕವಾಗಿ ಹಿಮ್ಮೆಟ್ಟಿಸಲಾಯಿತು. ಮಳೆಗಾಲದ ಆರಂಭದೊಂದಿಗೆ ಹವಾಮಾನವು ಸೈನ್ಯಗಳಿಗೆ ಸೃಷ್ಟಿಸಿದ ಕಠಿಣ ಪರಿಸ್ಥಿತಿಗಳಿಂದಾಗಿ ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸುವ ಸಾಮಾನ್ಯ ಅಭ್ಯಾಸವನ್ನು ಅಳವಡಿಸಿಕೊಳ್ಳಲು ಬದಲು ಹೈದರ್ ಅಲಿ ಅಭಿಯಾನವನ್ನು ಮುಂದುವರಿಸಲು ನಿರ್ಧರಿಸಿದನು. ಕೆಲವು ಸಣ್ಣ ಹೊರಠಾಣೆಗಳನ್ನು ಅತಿಯಾಗಿ ಓಡಿಸಿದ ನಂತರ ಅವರು ನವೆಂಬರ್ ಸಾವಿರದ ಏಳುನೂರ ಅರವತ್ತೇಳರಲ್ಲಿ ಅಂಬೂರನ್ನು ಮುತ್ತಿಗೆ ಹಾಕಿದರು. ಬ್ರಿಟಿಷರು ಅಭಿಯಾನವನ್ನು ಪುನರಾರಂಭಿಸಬೇಕಾಯಿತು. ಬ್ರಿಟಿಷ್ ಗ್ಯಾರಿಸನ್ ಕಮಾಂಡರ್ ಶರಣಾಗತಿಗೆ ಬದಲಾಗಿ ಹೈದರ್ ಅಲಿ ನೀಡಿದ್ದ ದೊಡ್ಡ ಲಂಚವನ್ನು ಕೂಡ ನಿರಾಕರಿಸಿದನು ಮತ್ತು ಡಿಸೆಂಬರ್ ಆರಂಭದಲ್ಲಿ ಪರಿಹಾರ ಪಡೆ ಬಂದಿದ್ದರಿಂದ ಹೈದರ್ ಅಲಿ ಮುತ್ತಿಗೆಯನ್ನು ತೆಗೆದುಹಾಕಬೇಕಾಯಿತು. ನಿಜಾಮನ ಪಡೆಗಳ ಚಲನವಲನಗಳನ್ನು ವರದಿ ಮಾಡುವ ಯುರೋಪಿಯನ್ ಅಶ್ವ ಸೈನ್ಯದ ಸಂಪೂರ್ಣ ದಳವು ಬ್ರಿಟಿಷರಿಗೆ ಬಿಟ್ಟುಕೊಟ್ಟಾಗ ಅವರು ನಿರಾಶೆಗೊಂಡರು. ಈ ಅಭಿನಯದ ವೈಫಲ್ಯಗಳು ಉತ್ತರ ಸರ್ಕಾರಗಳಲ್ಲಿ ಯಶಸ್ವಿ ಬ್ರಿಟಿಷರ ಮುನ್ನಡೆಗಳು ಮತ್ತು ಬ್ರಿಟಿಷರು ಮತ್ತು ನಿಜಾಮರ ನಡುವಿನ ರಹಸ್ಯ ಮಾತುಕತೆಗಳೊಂದಿಗೆ ಸಂಯೋಜಿಸಲ್ಪಟ್ಟವು. ಎರಡನೇ ಅಸಫ್ ಜಾ ಹೈದರ್ ಅಲಿ ಮತ್ತು ನಿಜಾಮರ ನಡುವೆ ವಿಭಜನೆಗೆ ಕಾರಣವಾಯಿತು. ಹೈದರ್ ಅಲಿ ಮತ್ತೆ ಹೈದರಾಬಾದ್ಗೆ ಹಿಂತಿರುಗಿ ಅಂತಿಮವಾಗಿ ಸಾವಿರದ ಏಳುನೂರ ಅರವತ್ತೆಂಟರಲ್ಲಿ ಬ್ರಿಟಿಷ್ ಕಂಪನಿಯೊಂದಿಗೆ ಹೊಸ ಒಪ್ಪಂದವನ್ನು ಕೂಡ ಮಾಡಿಕೊಂಡನು. ಸಂಘರ್ಷವನ್ನು ಕೊನೆಗೊಳಿಸಲು ಹೈದರ್ ಅಲಿ ಸ್ಪಷ್ಟವಾಗಿ ಬಯಸುತ್ತಾ ಬ್ರಿಟಿಷರೊಂದಿಗೆ ಶಾಂತಿ ಮಾತುಕತೆಗಳನ್ನು ನಡೆಸಿದನು. ಆದರೆ ಅದನ್ನು ಕೂಡ ನಿರಾಕರಿಸಲಾಯಿತು. ಹೌದು ವೀಕ್ಷಕರೇ, ಇದರ ಮುಂದುವರಿದ ಭಾಗವು ಮುಂದಿನ ಸಂಚಿಕೆಯಲ್ಲಿ ಬರುತ್ತದೆ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಬೆಳೆಸಿ ಅಂತ ಕೇಳ್ಕೊಳ್ತೀನಿ ವೀಕ್ಷಕರೇ. ನಮಸ್ಕಾರ ವೀಕ್ಷಕರೇ.